100ಕ್ಕೆ 100 ವಿಶ್ವಾಸ ಇದೆ. ಶಿಕಾರಿಪುರದಲ್ಲೇ ಅಪ್ಪ ಮಕ್ಕಳಿಗೆ ಶಿಕಾರಿ ಮಾಡಿ ಅಲ್ಲೂ ಹೆಚ್ಚಿಗೆ ಸ್ಥಾನವನ್ನು ವೋಟ್ ಪಡಿತೀವಿ ನಾವು, ಅಲ್ಲೂ ಹೆಚ್ಚಿಗೆ ವೋಟ್ ಸಿಗತ್ತೆ, ಈ ನಂಬಿಕೆ ನನಗಿದೆ. ಲೋಕಸಭೆ ಚುನಾವಣೆ ಸ್ವಾಭಾವಿಕವಾಗಿ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಈ ದೇಶದ 140 ಕೋಟಿ ಜನರ ತೀರ್ಮಾನದ ಪ್ರಕಾರ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನ ಇಲ್ಲ. ಹಿಂಗೆ ಹೇಳ್ತಿದ್ದಂಗೆ ಕಾಂಗ್ರೆಸ್ನವ್ರಿಗೆ ಸಿಟ್ಟು ಬರುತ್ತೆ. ನೀವು ಗಮನಿಸಿರ್ಬೇಕು, ಮೋದಿ ಪ್ರಧಾನಮಂತ್ರಿ ಮೊದಲನೇ ಬಾರಿ ಆದಂಥ ಸಂದರ್ಭದಲ್ಲಿ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಮೋದಿಯನ್ನು ಇಷ್ಟಪಡಲಿಲ್ಲ. ಅವರೆಲ್ಲರೂ ಕೂಡ ಪಾಕಿಸ್ತಾನದ ಜೊತೆಗಿದ್ದರು. ಕೆಲವು ದೇಶಗಳಂತೂ ನರೇಂದ್ರ ಮೋದಿಗೆ ನಮ್ಮ ದೇಶಕ್ಕೆ ಬರಬೇಡಿ, ವೀಸಾನೂ ಕೊಡಲ್ಲ ಅಂತ ಹೇಳಿದರು. ಆದರೆ ನರೇಂದ್ರ ಮೋದಿಯವರ ಸ್ವಭಾವ ಹೇಗೆ ಅಂತಂದರೆ, ವಿಶ್ವವನ್ನೇ ಒಟ್ಟಿಗೆ ತಗೊಂಡೋಗ್ಬೇಕು ಅನ್ನಂಥ ನಮ್ಮ ಪೂರ್ವಜರ ಕನಸೇನಿತ್ತೋ ಅದನ್ನು ನನಸು ಮಾಡೋ ದಿಕ್ಕಿನಲ್ಲಿ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೂ ಹೋಗಿ ಬಂದ ನಂತರ ಅವರ ಸ್ನೇಹ ಎಷ್ಟರ ಮಟ್ಟಿಗೆ ಆಯಿತು ಅಂದರೆ, ಭಾರತೀಯ ಸಂಸ್ಕೃತಿ ವಿದೇಶದ ಎಲ್ಲ ರಾಷ್ಟ್ರಗಳ ಮೇಲೂ ಪ್ರಭಾವ ಬೀರಿ ನರೇಂದ್ರ ಮೋದಿಯವರ ಸ್ನೇಹ ಎಲ್ಲ ದೇಶವೂ ಬೆಳೆಸ್ತು. ನರೇಂದ್ರ ಮೋದಿ ಪರವಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳು ಬಂದರೆ ಪಾಕಿಸ್ತಾನ ಆನಂತರ ಒಬ್ಬಂಟಿಗರಾಗಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಸಹಿಸೋಕ್ಕಾಗ್ತಿಲ್ಲ, ಬೇರೆ ಬೇರೆ ಪಕ್ಷದವ್ರಿಗೆ ಸಹಿಸೋಕ್ಕಾಗ್ತಿಲ್ಲ. ಈ ದೇಶದ ರಕ್ಷಣೆ ದೃಷ್ಟಿಯಿಂದ ಸೈನಿಕರಿಗೆ ಮೂಲೆಗೆ ಎಸೆದಿದ್ರು, ಶಸ್ತ್ರಾಸ್ತ್ರಗಳು, ಆಧುನಿಕ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ದೇಶದ ಯುವಶಕ್ತಿಗೆ, ನಾರಿ ಶಕ್ತಿಗೆ, ರೈತ ಶಕ್ತಿಗೆ ಎಷ್ಟು ಮಟ್ಟಿಗೆ ಬೆಂಬಲ ಕೊಟ್ಟರೋ ಅದೇ ರೀತಿ ಸೈನಿಕ ಶಕ್ತಿಯೂ ಕೂಡ ಈ ದೇಶವನ್ನು ರಕ್ಷಣೆ ಮಾಡೋಂಥ ಮಹಾಪುರುಷರಿದ್ದೀರಿ, ನಿಮ್ಗೇನೇನು ಬೇಕು ಎಲ್ಲ ಅವಕಾಶ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ಟಂಥ ಮೊದಲನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ಈ ದೇಶದ ಧಾರ್ಮಿಕ ಸ್ವಾತಂತ್ರ್ಯ, ನಮ್ಮ ಸಂಸ್ಕಾರ, ಸಂಸ್ಕೃತಿ ಉಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಯಾರು ಇವತ್ತು ಸ್ವರ್ಗದಲ್ಲಿದ್ದಾರೋ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಅವರೆಲ್ಲರ ಆತ್ಮಕ್ಕೆ ಶಾಂತಿ ತರೋ ರೀತಿಯಲ್ಲಿ ಅನೇಕ ಚಟುವಟಿಕೆಗಳು ಮಾಡಿದ್ದಾರೆ. ನಾನು ವಿವರಕ್ಕೆ ಹೋಗಲ್ಲ. ಆರ್ಟಿಕಲ್ 370 ಬಗ್ಗೆ ಇರ್ಬೋದು, ರಾಮ ಮಂದಿರದ ಬಗ್ಗೆ ಇರ್ಬೋದು, ಉದ್ದಕ್ಕೆ ನಾನು ಹೇಳ್ತಾ ಹೋಗಲ್ಲ. ಒಟ್ಟಾರೆ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಇಷ್ಟಪಡ್ತಾರಂಥ ಕಾಲ ಇದು. ಗೂಳಿಹಟ್ಟಿ ಶೇಖರ್ ಮಾತಾಡ್ತಾ ಹೇಳಿದ್ರು, ಹಿಂದೂ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ ಅದು ಯಾಕೋ ಏನೋ ಕಾಂಗ್ರೆಸ್ನವ್ರಿಗೆ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು ಸಮಾಧಾನ ಆಗಲ್ಲ. ಆದರೆ ಇತ್ತೀಚೆಗೆ ಹಿಂದುತ್ವಕ್ಕೆ ಹೆಚ್ಚು ಪುರಸ್ಕಾರ ಸಿಗ್ತಾರಂಥ ಸಂದರ್ಭದಲ್ಲಿ ವಿಧಿ ಇಲ್ಲದೇನೆ ಸಿದ್ದರಾಮಯ್ಯನವರು ಸೇರಿ ಎಲ್ಲರೂ ಕೂಡ ಹಣೆ ಕುಂಕುಮ ಇಟ್ಕೊಂಡು ಶುರು ಮಾಡಿಬಿಟ್ಟಿದ್ದಾರೆ. ಹಿಂದೂಗಳು ಬಿಡೋಕ್ಕೆ ಯಾರೂ ತಯಾರಿಲ್ಲ. ಆದರೆ ಕಾಂಗ್ರೆಸ್ಸಿನ ಹಿಂದುತ್ವ ಒಂದು ರೀತಿಯ ಕೃತಕತೆ, ನಾಟಕೀಯ. ಇದನ್ನು ದೇಶದ ಜನ ಗಮನಿಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಒಂದು ರೀತಿಯ ಹಿಂದುತ್ವದ ಜೀವಾಳ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲೇಬೇಕು ಅಂತ ಹೊರಟಂಥ ನರೇಂದ್ರ ಮೋದಿಗೆ ಯಾರು ಬೇಕು ಅನ್ಲಿ, ಯಾರು ಬೇಡ ಅನ್ಲಿ, ಇಡೀ ದೇಶದಲ್ಲಿ ಬೆಂಬಲ ಸಿಗ್ತಾರೆ ನಾವೆಲ್ಲ ಕಾಣ್ತಾ ಇದ್ದೇವೆ. ಹೀಗಾಗಿ ಇವತ್ತು ರಾಷ್ಟ್ರಭಕ್ತ ಬಳಗದ ಕೂಡ ನಮ್ಮ ಅಪೇಕ್ಷೆ ಇದೆ, ಈ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ನನ್ನನ್ನು ಗೆಲ್ಲಿಸಿದ ತಕ್ಷಣ ನರೇಂದ್ರ ಮೋದಿಗೆ ಪ್ರಧಾನಮಂತ್ರಿ ಆಗೋದಕ್ಕೆ ನೀವೆಲ್ಲ ಅಲ್ಲೋ ಕೈ ಎತ್ತಕ್ಕಾಗಲ್ಲ. ನಿಮ್ಮ ಪರವಾಗಿ ದೆಹಲಿಗೆ ಹೋಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕೆ ನಾನು ಕೈ ಎತ್ತುತ್ತೇನೆ, ಅದಕ್ಕೆ ನಿಮ್ಮದೆಲ್ಲ ಸಹಕಾರ ಬೇಕು. ಕ್ಷೇತ್ರದ ಓಡಾಡ್ಕೊಂಬಂದೆ, 8 ವಿಧಾನಸಭಾ ಕ್ಷೇತ್ರಕ್ಕೆ ಓಡಾಟ ಮಾಡಿದಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇಲ್ಲಿ ಅತಿ ಹೆಚ್ಚು ಸಂಘಟನೆ ಇರೋಂಥ ಹಿಂದುತ್ವದ ಬಗ್ಗೆ ಒಂದು ರೀತಿ ಕ್ರಾಂತಿಕಾರಿಯ ಕಿಡಿಗಳು ನೀವು ಇಲ್ಲಿದ್ದೀರಿ. ಹಿಂದುತ್ವದ ಒಂದು ರೀತಿ ವಿಶೇಷವಾದ ಕಿಡಿ ಅಂತಂದರೆ ಬೈಂದೂರು ಕ್ಷೇತ್ರ ಅನ್ನೋದು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಅದೇ ರೀತಿ ಶಿವಮೊಗ್ಗ ನಗರ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಅನೇಕ ಹಳ್ಳಿಗಳು, ಅನೇಕ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಹಿಂದುತ್ವದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ರಾಷ್ಟ್ರಭಕ್ತ ಬಳಗದವರು ಅಂತ ಹೇಳ್ಕೊಂಡು ತಾನೇ ತಾನಾಗಿ ನಾನೀಗ ಕೊಲ್ಲೂರಿಂದ ಬಂದೆ. ಅದಾದ ನಂತರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಯಾವುದದು? ಹಾಂ, ಬೊಮ್ಮಲಿಂಗೇಶ್ವರ. ಆ ದೇವಸ್ಥಾನಕ್ಕೂ ಹೋಗಿದ್ದೆ. ಅಲ್ಲಿ ಆಟೋ ರಿಕ್ಷಾದವ್ರು ಅಕಸ್ಮಾತ್ ಸಿಕ್ಕರು ನನಗೆ. ಸರ್, ನಾವೆಲ್ಲರೂ ನಿಮ್ಮ ಪರವಾಗಿ ನಿಂತ್ಕೊಂಡಿದ್ದೇವೆ. ಅಪ್ಪ, ನಿನ್ಗೆ ಯಾರು ನಮ್ಮ BJP ಕಾರ್ಯಕರ್ತರು ಬಂದು ಮಾತಾಡಿಸ್ತಾರ? ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರು ಬಂದು ಮಾತಾಡಿಸ್ತಾರ? ಇಲ್ಲ ಸರ್, ನಾವೇ ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಸಾಮಾನ್ಯ ಆಟೋ ರಿಕ್ಷಾ ಡ್ರೈವರ್ಗಳು ಯಾಕೆ ರಾಷ್ಟ್ರಭಕ್ತದ ಬಳಗದ ಕಾರ್ಯಕರ್ತರು ಅಂತಂದರೆ ನೀವು ಹಿಂದುತ್ವವನ್ನು ಉಳಿಸೋರು, ಅದಕ್ಕೋಸ್ಕರ ನಿಮ್ಮ ಜೊತೆ ನಾವಿದ್ದೇವೆ. ಸಾಮಾನ್ಯ ಜನ ನಾಮಿನೇಷನ್ ಹಾಕಿದ್ದು ನೀವು ನೋಡಿರ್ಬೋದು. ನಾನೊಂದು 5,000 10,000 ಜನ ಸೇರ್ಬೋದು ಅಂತ ಅಂದ್ಕೊಂಡಿದ್ರೆ ತಾನೇ ತಾನಾಗಿ ಪತ್ರಿಕೆ ಟಿವಿಗಳು ನೋಡಿಕೊಂಡು ನಾವೇನು ಕರೆದೇ ಇಲ್ಲ. ಆದರೆ 30,000 ರಿಂದ 35,000 ಜನ ಅಲ್ಲಿ ಬಂದರು. ಇದರ ಅರ್ಥ ರಾಷ್ಟ್ರಭಕ್ತ ಬಳಗದ ಅಭ್ಯರ್ಥಿ, ಪಕ್ಷೇತರ ಅಭ್ಯರ್ಥಿ KS ಈಶ್ವರಪ್ಪನವ್ರನ್ನ ನಾವು ಗೆಲ್ಲಿಸ್ತೀವಿ ಅಂತ ಪ್ರತಿಜ್ಞೆ ಮಾಡಲ್ಲ ಬಂದಿದ್ದಾರೆ ಅಲ್ಲಿಂದ. ಜಾತೀಯತೆ, ಕುಟುಂಬ ರಾಜಕಾರಣ, ನಮ್ಮ ಪಕ್ಷದ ಅನೇಕ ವರ್ಷಗಳಿಂದ ಕಾರ್ಯಕ್ರಮವನ್ನು ಮಾಡ್ಕೊಂಬಂದು ಸಂಘಟನೆ ಮಾಡಿದಂಥ ಹಿರಿಯರು ಅವ್ರ ನೋವು, ಈಗ ಪಕ್ಷ ಕಟ್ತಾರೆ ಅಂತ ಕಾರ್ಯಕರ್ತರು ಅವ್ರ ನೋವು, ಇವನ್ನೆಲ್ಲವೂ ಗಮನಿಸಿ ಇದ್ರ ವಿರುದ್ಧವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕೂಡ ಸ್ಪರ್ಧೆ ಮಾಡ್ತಿದ್ದೇವೆ. ಒಂದು, ಮೋದಿ ಪ್ರಧಾನಮಂತ್ರಿ ಆಗಬೇಕು, ಕಾಂಗ್ರೆಸ್ ಸೋಲಿಸಲೇಬೇಕು. ಮತ್ತೊಂದು ಕಡೆ ರಾಷ್ಟ್ರೀಯ ವಿಚಾರವನ್ನು ಇಟ್ಕೊಂಡು, ಹಿಂದುತ್ವದ ವಿಚಾರ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಆರಂಭದಿಂದನೂ ಕೆಲಸ ಮಾಡ್ಕೊಂಡು ಬಂದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ಒಂದು ರೀತಿಯ ಭಿನ್ನತೆ ನಾವು ಕಾಣ್ತಾ ಇದ್ದೇವೆ. ಹಿಂದುತ್ವದಕ್ಕೆ ಗೌರವ ಕಡಿಮೆ ಆಗ್ತಾ ಇದೆ, ಜಾತೀಯತೆ ಜಾಸ್ತಿ ಆಗ್ತಾ ಇದೆ, ಸಾಮೂಹಿಕ ನಾಯಕತ್ವ ಚರ್ಚೆ ಆಗ್ತಿಲ್ಲ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಸಿಕ್ಕ ಅವರೇ ತೀರ್ಮಾನಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೂ ಕೂಡ ಪಕ್ಷವೂ ಉಳಿಸ್ಬೇಕು, ದೇಶವೂ ಉಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಮಾಡ್ತಾರಂತ ಪ್ರಯತ್ನ. ಅನೇಕರು ಕೇಳ್ತಾರೆ, 40 ವರ್ಷದಿಂದ ಪಕ್ಷ ಕಟ್ಕೊಂಡ್ ಬಂದಿದ್ದೀರಿ, ಆ ಪಕ್ಷದ ವಿರುದ್ಧವೇ ನೀವು ಅಭ್ಯರ್ಥಿ ಆಗ್ತಿದ್ದೀರ, ಯಾವ ನ್ಯಾಯ ಅಂತ. ನಾನು ಹೇಳಿದೆ, 40 ವರ್ಷದಿಂದ ಪಕ್ಷ ಕಟ್ಕೊಂಡ್ಬಂದಿರೋದು ಹೌದು. ಕಟ್ಕೊಂಡ್ಬಂದಂಥ ಸಂದರ್ಭ ಹಿಂದೆ ನಾನು, ಅನಂತಕುಮಾರ್, ಯಡಿಯೂರಪ್ಪನವರು, ಅನೇಕ ಹಿರಿಯರು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಪ್ರತಿ ಕಾರ್ಯಕ್ರಮವನ್ನು ತೀರ್ಮಾನ ಮಾಡ್ತಿದ್ವಿ. ಅಭ್ಯರ್ಥಿ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ದೆಹಲಿಗೆ ಹೋಗೋಂಥ ಮುಂಚೆ ರಾಜ್ಯದ ಚುನಾವಣಾ ಸಮಿತಿ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ಗೆ ಇರ್ಬೋದು, ಪಟ್ಟಿ ಮಾಡಿ ತಗೊಂಡೋದ್ರೆ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿಯವರು ಎಲ್ಲರೂ ಕೂರಿಸ್ಕೊಂಡು ಅರ್ಧ ಗಂಟೆನಲ್ಲಿ 224 ನಾವು ಏನು ಪಟ್ಟಿ ತೊಗೊಂಡೋಗ್ತಿದ್ವೋ ಟಿಕ್ ಮಾಡಿ ಕಳಿಸೋರು. ಅಷ್ಟು ವಿಶ್ವಾಸ ಇಡೀ ರಾಜ್ಯದ ಸಮಿತಿ ಬಗ್ಗೆ. ಈಗೇನು ಇಲ್ಲಿ ಕಳಿಸೋದೊಂದು, ಅಲ್ಲಿ ಆಗೋದೊಂದು. ಇದಕ್ಕೆ ಕಾರಣ ಯಡಿಯೂರಪ್ಪನವರು ಅವ್ರ ಕುಟುಂಬ ಅಂತ ನೊಂದು ಹೇಳ್ತಾ ಇದ್ದೀನಿ ನಾನು. ಅವ್ರು ಬೇಕಾದವರು ಟಿಕೆಟ್ ಕೊಡ್ಸೋದು. ಇದು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅವ್ಯವಸ್ಥೆ ಇದೆಯಲ್ಲ, ಇದನ್ನು ಸರಿ ಮಾಡೋದಕ್ಕೆ ಇದನ್ನು ಚರ್ಚೆ ಮಾಡಬೇಕು, ಇದು ಸರಿ ಹೋಗಬೇಕು ಅನ್ನೋಂಥ ಉದ್ದೇಶದಿಂದನೇ ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು. ತುಂಬ ಸಂತೋಷ ಆಯಿತು. ವೇದಿಕೆ ಮೇಲಿರುವಂಥ ಎಲ್ಲ ಪ್ರಮುಖರು ಕೂಡ ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ, ಬೂತ್ ಮಟ್ಟದ ಕಾರ್ಯಕರ್ತರು ನೀವೆಲ್ಲರೂ ಕೂಡ ಈ ಒಂದು ನನ್ನನ್ನು ಬೂತ್ಗಳಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ವೋಟ್ ಬಂದಿತ್ತೋ ಅದಕ್ಕಿಂತ ಅತಿ ಹೆಚ್ಚು ಓಟನ್ನು ನೀವು ಕೊಡಿಸ್ತೀರಿ ಅಂತ ವಿಶ್ವಾಸ ನನಗಿದೆ. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ ನೀವು ಯಶಸ್ವಿ ಆಗ್ತೀರಿ ಅಂತ ವಿಶ್ವಾಸ ಕೂಡ ನನಗಿದೆ. ಎಲ್ಲ ವರ್ಗದ ಜನನೂ ನಾವು ಭೇಟಿಯಾಗೋಣ. ರಾಷ್ಟ್ರೀಯ ವಿಚಾರಗಳ ಬಗ್ಗೆ, ಭಾರತೀಯ ಜನತಾ ಪಾರ್ಟಿ ವಿಚಾರಗಳ ಬಗ್ಗೆ ಈ ಬೈಂದೂರಿನಲ್ಲಿ ಮುಂಚೆಯಿಂದ ಹೇಳೋಂಥ ಅವಶ್ಯಕತೆ ಇಲ್ಲ. ಆದರೆ BJPಯಲ್ಲಿ ಆಗ್ತಾರಂಥ ಅವ್ಯವಸ್ಥೆ ಇದನ್ನು ಸರಿ ಮಾಡಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ನಿಮ್ಮ ಪ್ರಯತ್ನ ಬಹಳ ಅವಶ್ಯಕತೆ ಇದೆ. ಈ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡೋಣ. ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಶಿಕಾರಿಪುರದಲ್ಲೇ ಅಪ್ಪ ಮಕ್ಕಳಿಗೆ ಶಿಕಾರಿ ಮಾಡಿ ಅಲ್ಲೂ ಹೆಚ್ಚಿಗೆ ಸ್ಥಾನವನ್ನು ವೋಟ್ ಪಡಿತೀವಿ ನಾವು, ಅಲ್ಲೂ ಹೆಚ್ಚಿಗೆ ವೋಟ್ ಸಿಗತ್ತೆ, ಈ ನಂಬಿಕೆ ನನಗಿದೆ.